ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಶಿಲ್ಪ, ತುಂಬ ಚೆನ್ನಾಗಿದ್ದೀನಿ. ನಾನು ಎಲ್ಲಿಗೆ ರೆಡಿ ಆಗ್ತಾಯಿದ್ದೀನಿ ಅಂತ ನೀವು ಕೇಳ್ಬೋದು. ನಾವು ಇವತ್ತು ನಮ್ಮ ಮನೆಗೆ ಬಂದಿರೋ ಗೆಸ್ಟ್ ಬೇರೆ ಯಾರಲ್ಲ, ನನ್ನ ತಮ್ಮ, ನನ್ನ ತಮ್ಮನ ಹೆಂಡ್ತಿ. ನಾವು ಪಾಗೋಡ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ವಿ. ಯಾಕಂದರೆ ರಿಜಿಸ್ಟರ್ ಆಫೀಸಲ್ಲಿ ಕೆಲಸ ಇತ್ತು ಇವ್ರು, ಅದಕ್ಕಾಗಿ ಬೆಂಗಳೂರಿಂದ ಡೇಟ್ ಕೊಟ್ಟಿದ್ರಂತೆ, ಹಂಗಾಗಿ ಬಂದಿದ್ದರು ಬೆಂಗಳೂರಿಂದ. ಹಾಗೆ ನಮ್ಮ ಮನೆ, ನಮ್ಮ ತವ್ರ ಮನೆಗೆ ಹೋಗ್ಬೇಕಂದ್ರೆ ಕೆಂಚಮ್ಮನಹಳ್ಳಿಗೆ ನಮ್ಮ ಕೋಟ್ಗುಡ್ಡದ ಕಡೆಯಿಂದನೇ ಹೋಗಬೇಕು ಪಾಗೋಡ ಬಂದರೆ ಅವರು. ಇಲ್ಲ ಬೇರೆ ರೂಟ್ ಶಿರಾ ಕಡೆಯಿಂದ ಬಂದರೆ ಅವರು ಡೈರೆಕ್ಟ್ ನಮ್ಮೂರಿಗೆ ಹೋಗ್ತಾರೆ. ಹಾಗಾಗಿ ಇವ್ರು ಪಾಗೋಡಕ್ಕೆ ಬಂದಿದ್ದರಿಂದ ನಮ್ಮೂರಿಗೆ ಬಂದರು. ಬಂದು ನೀನು ಬಾ ಹೋಗೋಣ ಜೊತೆಗೆ ಅಂತ ಹೇಳಿದ್ದಕ್ಕೆ ನಾವು ರೆಡಿಯಾದ್ವಿ. ರೆಡಿಯಾಗಿ ಪಾಗೋಡ ಹೋಗೋಣ ಅಂತೇಳ್ಬಿಟ್ಟು ಅವ್ರ ಫ್ರೆಂಡ್ಸ್ ಬರೋರಿದ್ದರು ಇನ್ನು ಲಿಂಗದಳ್ಳಿಯಿಂದ. ಅಲ್ಲಿ ರಿಜಿಸ್ಟ್ರ್ ಆಫೀಸಲ್ಲಿ ಫಸ್ಟ್ ಟೈಮ್ ಬಂದವರು ಬೇಕು ಅಂತ ಹೇಳಿದ್ದಕ್ಕೆ ಅವರಿಗೆ ವೆಯ್ಟ್ ಮಾಡ್ತಾ ನಾವು ಕೂತಿದ್ವಿ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಒಂದು ಫೋಟೋ ಎಲ್ಲ ಕ್ಲಿಕ್ ಮಾಡ್ಕೊಂಡ ನನ್ನ ತಮ್ಮ. ಅವನು ಇವನು ಪೋಸ್ ಕೊಡೋಕೆ ಬರಲಿಲ್ಲ, ಸ್ಮೈಲ್ ಕೊಡೋಕ್ಕಂತೂ ಬರಲೇ ಇಲ್ಲ ಇವನಿಗೆ ಎಷ್ಟೇ ಹೇಳ್ಕೊಟ್ರು. ಅದಕ್ಕೆ ಪಲ್ಲವಿ ನಗ್ತಾಯಿದ್ಲು, ಇವನಿಗೆ ಏನು ಮಾಡಿದ್ರು ಸ್ಮೈಲ್ ಕೊಡೋಕ್ಕೆ ಬರ್ತಾಯಿಲ್ಲ ಅಂತ. ಹೆಂಗೆ ಹೇಳ್ಕೊಟ್ರು ಅವ್ನು ಸೀರಿಯಸ್ಸಾಗಿ ಸ್ಮೈಲ್ ಕೊಡ್ತಾಯಿದ್ದ. ಅದಕ್ಕೆ ಹಾಗಾಗಿ ನಾವು ಇಲ್ಲಿ ಸ್ವಲ್ಪ ಇವನ ಜೊತೆ ಆಟ ಆಡಿಕೊಂಡು ಟೈಮ್ ಪಾಸ್ ಮಾಡಾಯಿತು. ಅವರು ಬರ್ತೀವಿ ಅಂತೇಳ್ಬಿಟ್ಟು ಫೋನ್ ಮಾಡಿದ್ರು ಈಗ. ಹಾಗಾಗಿ ಹೋಗೋಣ ಅಂತೇಳ್ಬಿಟ್ಟು ನಾವು ಏನು ಫೋಟೋ ಎಲ್ಲ ತಗೊಂಡು ಅವ್ನು ಚೆನ್ನಾಗಿರೋವೆಲ್ಲ ನಾವು ಹೊರಟ್ವಿ. ನಾವು ಒಂದೆರಡು ಸೆಲ್ಫಿ ತಗೊಳ್ಳೋಣ ಅಂತ ಕೇಳಿದೆ. ಆಮೇಲೆ ನಾವು ಮನೆಯಿಂದ ಹೋಗೋಣ ಅಂತ ಹೇಳಿದೆ. ಅದಕ್ಕೆ ನಾನು ವಿಜಿ ಪಲ್ಲವಿ ಹೋಗಿ ಅಲ್ಲಿ ತೆಂಗಿನ ಗಿಡ, ನಮ್ಮ ತೆಂಗಿನ ಗಿಡ ನೋಡಿಬಿಟ್ಟು ನನ್ನ ತಮ್ಮ ತುಂಬ ಖುಷಿ ತುಂಬ ಖುಷಿಪಟ್ಟ. ಯಾಕಂದರೆ ನಮ್ಮ ತೆಂಗಿನ ಗಿಡದಲ್ಲಿ ತೆಂಗಿನಕಾಯಿ ಈಗ ಚೆನ್ನಾಗಿ ಬಿಟ್ಟಿದ್ದಾವೆ. ನೀವು ಕೆಲವು ರೀಲ್ಸಲ್ಲಿ ನೋಡಿರ್ಬೋದು, ನಮ್ಮ ತಾತ ತುಂಬ ನೀರು ಯಾವಾಗಲೂ ಇಡ್ತಾ ಇರುತ್ತೆ, ನೀರು ಬಿಟ್ಟಂಗಿಲ್ಲ. ಹಾಗಾಗಿ ತೆಂಗಿನಕಾಯಿ ಚೆನ್ನಾಗಿ ಬಿಟ್ಟಿದ್ದು ನೋಡಿ. ಅಲ್ಲಿ ನಾವು ಸೆಲ್ಫಿ ತಗೊಂಡು ಈಗ ಪಾಗೋಡ ಹೊರಟ್ವಿ ನೋಡಿ ಫ್ರೆಂಡ್ಸ್. ಇಲ್ಲಿಂದ ನಾವು ರಿಜಿಸ್ಟ್ರ್ ಆಫೀಸ್ಗೆ ಬಂದ್ವಿ ನೋಡಿ. ಇದೇ ರಿಜಿಸ್ಟ್ರ್ ಆಫೀಸು. ಇಲ್ಲಿಗೆ ಬಂದ್ವಿ. ಇಲ್ಲೇ ನಮ್ಗೆ ಕೆಲಸ ಇದ್ದಿದ್ದು, ಹಾಗಾಗಿ ಇಲ್ಲಿ ಕೆಲಸ ಮುಗಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಇಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಇಲ್ಲೂ ಬಂದ ತಕ್ಷಣ ಏನು ಬೇಗ ಕೆಲಸ ಅವರು ಮಾಡಿಕೊಡ್ಲಿಲ್ಲ, ಇನ್ನೂ ಸ್ವಲ್ಪ ಟೈಮ್ ತೊಗೊಂಡ್ರು. ಹಾಗಾಗಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ ಅಂತ ಕೂತ್ಕೊಂಡ್ವಿ ಇಲ್ಲಿ. ಇದೇ ನೋಡಿ ರಿಜಿಸ್ಟ್ರ್ ಆಫೀಸು. ನಾನು ನೋಡಿರಲಿಲ್ಲ ಯಾವತ್ತು, ಇದೇ ಫಸ್ಟ್ ಟೈಮ್ ನೋಡಿರೋದು ರಿಜಿಸ್ಟ್ರ್ ಆಫೀಸ್ನ. ಈ ಥರ ಇದೆ ನೋಡಿ ರಿಜಿಸ್ಟ್ರ್ ಆಫೀಸು. ಇಲ್ಲೇನೇ ಕೆಲಸ ಇದ್ದರೂ ಬರ್ತಾರೆ ನೋಡಿರಿ. ನಮ್ಮ ಅಣ್ಣನೂ ಸೋಲಾರ್ ಕೆಲಸ ಇದೆ ಅಂತ ಬಂದಿದ್ದರು, ಹಾಗಾಗಿ ಅವರು ಬಂದರು ಆಫೀಸ್ ಹತ್ರ. ಅವರು ಬಂದು ಮಾತಾಡಿಸಿ ಮತ್ತು ತುಮಕೂರಿಗೆ ವಾಪಸ್ ಹೋದರು. ಅವ್ರು ಸೋಲಾರ್ ಕೆಲಸ ಮಾಡ್ತಾರೆ. ಯಾರಿಗೆಲ್ಲ ಸೋಲಾರ್ ಬೇಕಿದ್ದರೆ ಖಂಡಿತ ತಿಳಿಸಿ, ಸೋಲಾರ್ ಹಾಕ್ಸೋರಿದ್ದರೆ. ನೋಡಿ ಇಲ್ಲಿಗೆ ಹೋಟ್ಲಿಗೆ ನಾವು ಎರಡು ಗಂಟೆ ಆಗಿತ್ತು, ಊಟಕ್ಕೆ ಬಂದ್ವಿ ನಾವು. ಇಲ್ಲಿ ಊಟ ಅಂದರೆ ನಮ್ಮ ಅಣ್ಣವ್ರು ಇಲ್ಲಿ ಸೋಲಾರ್ ಹಾಕಿದ್ರಂತೆ, ಹಂಗಾಗಿ ನಮ್ಗೆ ಗೊತ್ತಿಲ್ಲ. ನಾನು ಯಾವತ್ತೂ ಈ ಹೋಟ್ಲಿಗೆ ಬಂದಿಲ್ಲ. ಯಾಕಂದರೆ ಇದು ನಾವು ಕೋಟ್ಗುಡ್ಡೆಯಿಂದ ಹೋಗೋ ಅಲ್ಲಿ ಇನ್ನೂ ಫಸ್ಟ್ ಟೈಮ್ ಇಲ್ಲೇ ಇಲ್ಲೇ ಕೊನೆಯಲ್ಲೇ ಸಿಗುತ್ತೆ.
ನಮ್ಮ ಕೋಟಗುಡ್ಡ ಕಡೆಯಿಂದ ಹೋದಾಗ ಪಾವಗಡ ಒಳಗೆ ಏನಿಲ್ಲ ಇದು. ಹಾಗಾಗಿ ನಾವು ಯಾವಾಗಲೂ ನೋಡ್ತಾಯಿದ್ವಿ, ಬಟ್ ಯಾವತ್ತೂ ಹೋಗಿರಲಿಲ್ಲ. ಹಾಗಾಗಿ ನನ್ನ ಮಗ ಐಸ್ ಕ್ರೀಮ್ ಬಾಕ್ಸ್ ನೋಡಿದ ತಕ್ಷಣ ಐಸ್ ಕ್ರೀಮ್ ಬೇಕು ಅಂದ. ನಾನು ಬೇಡ ಅಂತ ಹೇಳ್ಬಿಟ್ಟು ಊಟ ಮಾಡಲ್ಲ ಅಂತ ಹೋಗಿ ಊಟ ಮಾಡ್ಕೊಂಡು ಬಂದ್ವಿ. ನೋಡಿ, ರಿಜಿಸ್ಟ್ರ್ ಆಫೀಸ್ ಹತ್ರ ಫೋನ್ ಮಾಡಿದರು. ಅವ್ರು ಮುಂಚೆ ಬಂದು ಕೆಲಸ ಎಲ್ಲ ಇಲ್ಲೇ ಮುಗಿಸ್ಕೊಂಡು ಸ್ವೀಟ್ ಬಾಕ್ಸ್ ಕೇಳಿದ್ರು. ಪಲ್ಲವಿ ವಿಜಿ ಕೊಟ್ಟು ಎಲ್ಲ ತ ಮುಗೀತು, ಬಂದ್ವಿ ಮನೆಗೆ. ನಾವು ಬಂದು ಅವರು ನಮ್ಮ ಅಮ್ಮವ್ರ ಮನೆಗೆ ಹೋಗ್ಬೇಕಾಗಿತ್ತಲ್ಲ ಪಲ್ಲವಿ ವಿಜಿ, ಹಾಗಾಗಿ ನಮ್ಮ ಮನೆಯಲ್ಲೇ ಬ್ಯಾಗ್ ಇಟ್ಟಿದ್ದರು. ಹಾಗಾಗಿ ನಮ್ಮೂರಿಗೆ ಬಂದ್ವಿ. ನನ್ನ ಬಿಟ್ಬಿಟ್ಟು ಹಂಗೆ ಹೋಗೋಣ ಅಂತೇಳಿ ಪಲ್ಲವಿ ವಿಜಿ ನನ್ನ ಜೊತೆಗೆ ಬಂದರು. ಬಂದು ನಮ್ಮ ಮನೆಗೆ ನನ್ನನ್ನು ಮತ್ತು ನನ್ನ ಮಗನ್ನ ಬಿಡೋಕೆ ಬಿಟ್ಟು ಹೋಗೋಣ ಅಂತ ಬಂದಾಗ ನೋಡಿ, ಅವನು ಫೋಸ್ ಕೊಡು ಅಂತ ಹೇಳಿದ್ದಕ್ಕೆ ಯಾವ ಥರ ಕೋತಿ ಚೇಷ್ಟೆ ಮಾಡ್ತಾಯಿದ್ದಾನೆ ಅಂತ ನನ್ನ ಮಗ. ಫೋ ಮೊಬೈಲ್ಗೆ ಕೊಟ್ಟರೆ ಇವನು ಯಾವ ಥರ ಫೋಸ್ ಕೊಡ್ತಾನಂದರೆ ನಾನು ನನ್ನ ಹತ್ರ ಮಾತ್ರ ಇವನ ಚೇಷ್ಟೆ. ಈ ಥರ ಇತ್ತು ಫ್ರೆಂಡ್ಸ್. ನಾವು ಈ ಥರ ಸೆಲ್ಫಿನ ಕ್ಲಿಕ್ ಮಾಡ್ಕೊಂಡಿದ್ವಿ. ಯಾರೆಲ್ಲ ನೋಡ್ತಾ ಇದ್ದೀರಾ ಅವರಿಗೆಲ್ಲ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹೀಗೆ ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. Thank you for watching. ಎಲ್ರಿಗೂ ಬಾಯ್.